ನೀವು ಸುಮ್ನೆ ಬೀದಿ ರಂಪಾಟ ಮಾಡ್ಕೊಂಡು ಮಾಡ್ಬೇಡ್ರಿ. ನನ್ನ ಹತ್ರ ವಕಾಲತ್ ಫಾರ್ಮ್ ಇದೆ, ನಾನೇ ತಗೊಂಡ್ ಬರ್ತೀವಿ. ರೆಡಿನಾ? ಕರ್ಕೊಂಡೋಗಿ ತೋರಿಸಿರೋದು ನಿಮ್ಮ ಸರ್ಕಾರಿ ಜಾಗದಲ್ಲಿ, ನಿಮ್ ತಪ್ಪದು. ಅದನ್ನ ಯಾಕೆ ನಮ್ ಕ್ಷೇತ್ರ ಕೇಳ್ತೀರಿ? ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಹಿಂದೂ ಸಂಘಟನೆಗಳು ಮುಂದಾಗಬೇಕಾಗುತ್ತೆ. ಬಹಳ ದೊಡ್ಡ ಪೆಟ್ಟನ್ನ ಅವರು ಸದ್ಯದಲ್ಲೇ ತಿಂತಾರೆ. ಅವರೆಲ್ಲರೂ ಅರ್ಬನ್ ನಕ್ಸಲ್ರು. ನಮ್ಮ ಹೋರಾಟ ಈಗ ಆರಂಭವಾಗಿರುವುದಷ್ಟೇ, ಇದು ಅಂತ್ಯ ಆಗಿಲ್ಲ. ಎಡಪಂಥೀಯ ಚಿಂತನೆಯನ್ನು ಮಾಡುವ ಎಲ್ಲ ಸಂಘಟನೆಗಳು ಇದೆ. ಮಹೇಶ್ ತಿಮರೋಡಿ ಪತನ ಆದ್ರೆ ಒಳ್ಳೇದು, ಇಲ್ಲ ಸರ್ಕಾರದ ಪತನ ಆಗುತ್ತೆ ಅನ್ನೋದಾದ್ರೆ ಅದು ನಿಮಗೆ ಬಿಟ್ಟಿದ್ದು. ಯಾವುದೇ ಕಾರಣಕ್ಕೂ ಕೊಲೆ ಆಗಿಲ್ಲ, ಆಗೋದಿಲ್ಲ, ಆಗೋಕ್ ಬಿಡೋದು ಇಲ್ಲ.
ನಮ್ಮೊಂದಿಗೆ Puneeth Kerehalli ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಈಗಾಗಲೇ ಏನು ಧರ್ಮಸ್ಥಳದಲ್ಲಿ SIT ತನಿಖೆ ಆಗ್ತಿದ್ರೆ ಇವತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅರೆಸ್ಟ್ ಆಗ್ತಾರ ಅನ್ನುವಂತಹ ಒಂದಷ್ಟು ಸೂಚನೆ ಕೊಟ್ಟಿರುವಂತದ್ದು, ಏನ್ ಹೇಳ್ತೀರಿ ಫಸ್ಟ್ ರಿಯಾಕ್ಷನ್?
ಅರೆಸ್ಟ್ ಆಗ್ಲೇಬೇಕು. ಅರೆಸ್ಟ್ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರವನ್ನ ಹೇಗೆ ತರಾಟೆಗೆ ತಗೋಬೇಕು, ನೀವು ಸರ್ಕಾರ ರಚನೆ ಆಗಿರುವ ಸರ್ಕಾರವನ್ನ ಹೇಗೆ ಕೆಳಗಿಳಿಸ್ಬೇಕು ಅನ್ನೋದು ನಾಡಿನ ಹಿಂದೂ ಕಾರ್ಯಕರ್ತರಿಗೆ ಗೊತ್ತಿದೆ. ಯಾವುದೋ ಒಂದು ಪುಣ್ಯಕ್ಷೇತ್ರವನ್ನ, ಯಾವುದೋ ಒಂದು ಧರ್ಮಕ್ಷೇತ್ರವನ್ನ, ತೀರ್ಥಕ್ಷೇತ್ರವನ್ನ, ಹಿಂದೂಗಳ ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ಕೊಂಡು ಸತತ 12 ವರ್ಷಗಳಿಂದ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದ. ಈಗ ಎಡಪಂಥೀಯ ಸಂಘಟನೆಗಳನ್ನ ದಾಳವಾಗಿ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಅಂಕುಶ ಹಾಕಿ SIT ರಚನೆ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದ್ಮೇಲೆ ಇವತ್ತು ನೀವು ಮಹೇಶ್ ತಿಮರೋಡಿಯನ್ನು ಬಂಧಿಸಲಿಲ್ಲ, ಆತನ ವಿರುದ್ಧ ತನಿಖೆ ಮಾಡಲಿಲ್ಲ, ಇದಕ್ಕೆ ಫಂಡ್ ಎಲ್ಲಿಂದ ಬಂತು, ಸಮೀರನ ಅಕೌಂಟ್ಗೆ ಖಾತೆಗಳಿಗೆ ಹಣ ಎಲ್ಲಿಂದ ಬಂತು, ಎಲ್ಲ ಡೀಟೇಲ್ಸ್ ನೀವು ತೆಗೆದು ಆಚೆಗೆ ಹಾಕಿ ಬಂಧಿಸಲಿಲ್ಲ ಅಂತ ಅಂದ್ರೆ ನಮ್ಮ ಹೋರಾಟ ಈಗ ಆರಂಭವಾಗಿರುವುದಷ್ಟೇ, ಇದು ಅಂತ್ಯ ಆಗಿಲ್ಲ, ಇದು ಆರಂಭ ಆಗಿರೋದು. ಆರಂಭದ ಅಂತ್ಯ ಅದು ಯಾರ ಪತನದಲ್ಲಾಗುತ್ತೋ ನಮಗೆ ಗೊತ್ತಿಲ್ಲ. ಮಹೇಶ್ ತಿಮರೋಡಿ ಪತನ ಆದ್ರೆ ಒಳ್ಳೇದು, ಇಲ್ಲ ಸರ್ಕಾರದ ಪತನ ಆಗುತ್ತೆ ಅನ್ನೋದಾದ್ರೆ ಅದು ನಿಮಗೆ ಬಿಟ್ಟಿದ್ದು.
ಓಕೆ, ನೀವು ಯಾವಾಗಲೂ ಕೂಡ ಹಿಂದೂ ಪರ ಹೋರಾಟಗಾರ ಅನ್ನುವಂಥದ್ದು, Puneeth Kerehalli ಅಂತ ಹೇಳಿದ್ರೆ ಹಿಂದೂ ಪರ ಹೋರಾಟಗಾರ ಒಂದು ಕಡೆ ಕಾರ್ಯಕ್ರಮ. ಸೌಜನ್ಯ ಕೇಸಲ್ಲಿ ಮತ್ತೆ SIT ತನಿಖೆ ಸುಖ ಸುಮ್ಮನೆ ಮೂಗು ತೋರಿಸಿದ್ರು ಪುನೀತ್ ಅವರು ಅನ್ನುವಂಥ ಒಂದಷ್ಟು ವಾದಗಳು.
ಖಂಡಿತ ಇಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಹತ್ರ ವಕಾಲತ್ ಫಾರ್ಮ್ ರೆಡಿ ಇದೆ, ವಕೀಲರುಗಳು ರೆಡಿ ಇದ್ದಾರೆ. ಯಾರಾದ್ರೂ ನಾವು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ಕೊಳ್ಳೋದಾದ್ರೆ ಆ ವಕಾಲತ್ ಫಾರ್ಮ್ನ ಕೊಟ್ಟು ಕಳಿಸ್ತೀನಿ, ಸೌಜನ್ಯ ತಾಯಿ ಹತ್ರ ಸಿಗ್ನೇಚರ್ ಹಾಕಿ ಕಳಿಸಿ, ಸೌಜನ್ಯ ನ್ಯಾಯ ಕೊಡ್ಸೋ ಕೆಲಸ ನಾವು ಮಾಡ್ತೀವಿ. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಸುಮ್ಮನೆ ಬೀದಿ ರಂಪಾಟ ಮಾಡ್ಕೊಂಡು ಮಾಡ್ಬೇಡ್ರಿ. ದರ್ಶನ್ ಕೇಸ್ನಲ್ಲಿ ರೇಣುಕಾ ಸ್ವಾಮಿಯ ಕುಟುಂಬ ಏನ್ ಮಾಡ್ತು? ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿದ ತಕ್ಷಣ ಮನೇಲಿ ಕುತ್ಕೊಂಡು ಅಥವಾ ಬೀದಿ ರಂಪಾಟ ಮಾಡಲಿಲ್ಲ, ಸೀದಾ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಯಾಕೆಂದ್ರೆ ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ ಗೌರವ ಇದೆ. ನೀವು ಮಾಡಿ ಅಲ್ಲ, ನನ್ನ ಹತ್ರ ವಕಾಲತ್ ಫಾರ್ಮ್ ಇದೆ, ನಾನೇ ತಗೊಂಡ್ ಬರ್ತೀವಿ. ರೆಡಿನಾ? ಸೌಜನ್ಯ ತಾಯಿ ಅವರು ರೆಡಿ ಇದ್ರೆ ನಾವು ತಗೊಂಡ್ಬರ್ತೀವಿ. ನ್ಯಾಯ ಕೊಡಿಸೋದು ಅಂದ್ರೆ ಇಲ್ಲಿಂದ ಶುರುವಾಗುತ್ತೆ. ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ನಾವು ಹೋರಾಟ ಮಾಡ್ತೀವಿ. ವಕಾಲತ್ ಫಾರ್ಮ್ಗೆ ಖಾಲಿ ಒಂದು ಸಹಿಯನ್ನು ಮಾಡ್ಲಿಕ್ಕೆ ಕುಸುಮ ಅವರು ರೆಡಿ ಇದ್ದಾರಾ? ಸುಮ್ಮನೆ ಯಾಕೆ ನೀವು ಅದನ್ನ ಲಾಭ ಮಾಡ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತೀರಿ? ಇದ್ರಲ್ಲಿ ನಾನು ಮೂಗು ತೋರಿಸಿದ್ದಲ್ಲ, ಇರೋ ಸತ್ಯವನ್ನೇ ಹೇಳ್ತಾ ಇರೋದು. ಧರ್ಮಕ್ಷೇತ್ರ, ಧಾರ್ಮಿಕ ನಂಬಿಕೆಯನ್ನು ಹಾಳು ಮಾಡಬೇಡಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಅದು ನಮ್ಮ ಧಾರ್ಮಿಕ ನಂಬಿಕೆ. ಆ ಧಾರ್ಮಿಕ ನಂಬಿಕೆಗೆ ಧಕ್ಕೆಯನ್ನು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿಮ್ಮ ವಿರುದ್ಧ ನಾವಿದ್ದೇ ಇದ್ದೀವಿ.
ಓಕೆ, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನೋ ಆರೋಪ, SIT ತನಿಖೆ ಆಗ್ತಾ ಇದೆ. ಈಗೊಂದಷ್ಟು ಮತ್ತೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಮಾಡ್ಲಿಕ್ಕೆ ಅಂದ್ರೆ ಅಪಪ್ರಚಾರಕ್ಕೆ ಹೋಗಿರುವಂತದ್ದು, ಏನ್ ಅನ್ಸುತ್ತೆ? ಒಂದು ಕಡೆ ತನಿಖೆ, ಒಂದು ಕಡೆ ಅಪಪ್ರಚಾರ.
ಇದು ಏನು ಸಹಜ, ಇದೇನು ಹೊಸದಲ್ಲ ಹಿಂದೂ ಸಮಾಜಕ್ಕೆ. ಇದು ಸೋಮನಾಥ ದೇವಾಲಯದಿಂದ ಹಿಡಿದು ಕಾಶಿ ದೇವಾಲಯದ ತನಕ ಮತ್ತೆ ರಾಮ ಮಂದಿರದವರೆಗೂ ನಮಗಿದ್ದದ್ದೇ. ಆಗೆಲ್ಲ ಏನ್ ಮಾಡ್ತಾ ಇದ್ರು, ವೈಚಾರಿಕವಾಗಿ ಹಿಂದೂಗಳು ಗಟ್ಟಿ ಇದ್ದಾರೆ ಅನ್ನೋ ಕಾರಣಕ್ಕೆ ಕತ್ತಿ ಹಿಡಿದು ದೇವಾಲಯಗಳ ಮೇಲೆ ದಾಳಿ ಮಾಡಿದ್ರು, ಗೋಡೆಗಳನ್ನ ಬಿರುಕು ಮೂಡಿಸುವ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ವೈಚಾರಿಕವಾಗಿ ನಾವು ಸ್ವಲ್ಪ ಕುಗ್ಗಿರುವ ಕಾರಣ, ಸಂಸ್ಕಾರ ಮತ್ತು ಸಂಸ್ಕೃತಿ ನಮ್ಮಲ್ಲಿ ಕೊರತೆಯ ಇರುವ ಕಾರಣ ನಮ್ಮನ್ನ ವೈಚಾರಿಕವಾಗಿ ಒಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಗೋಡೆಗಳಿಗೆ ಬಿರುಕು ಬರುವುದು ಬೇಕಾಗಿಲ್ಲ, ಧರ್ಮಸ್ಥಳದ ಭಕ್ತರ ನಂಬಿಕೆಗಳಲ್ಲಿ ಬಿರುಕು ಬೀಳಿಸಿದ್ರೆ ಸಾಕು ಅನ್ನೋದನ್ನ ಅರಿತುಕೊಂಡಿರ್ತಕ್ಕಂಥವ್ರು ಧಾರ್ಮಿಕ ನಂಬಿಕೆಗಳನ್ನ ಬಿರುಕುಗೊಳಿಸುವ, ಅದನ್ನ ಘಾಸಿಗೊಳಿಸುವ ಕೆಲಸವನ್ನ ಮಾಡಿದ್ರು ಅಷ್ಟೇನೆ. ಈ ಅಪಪ್ರಚಾರವನ್ನ ಗಟ್ಟಿಗೊಳಿಸುವ ಕೆಲಸ ಏನು ಗಟ್ಟಿ ಮಾಡುವಂಥದ್ದು, ಅದನ್ನೇ ಸತ್ಯ ಮಾಡುವಂತಹ ಕೆಲಸವನ್ನ ಯಾರು ಮಾಡ್ಕೊಂಡು ಬಂದ್ರು ಅವರಿಗೆ ಬಹಳ ದೊಡ್ಡ ಪೆಟ್ಟನ್ನ ಅವರು ಸದ್ಯದಲ್ಲೇ ತಿಂತಾರೆ. ಬಹಳ ದೊಡ್ಡ ಷಡ್ಯಂತ್ರವನ್ನ ಬಯಲು, ಈಗ ಸರ್ಕಾರ SIT ನಾವು ಮಾಡ್ತೀವಿ ಅಂತಾರೆ, ಆ ಷಡ್ಯಂತ್ರ ಬಯಲು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ವಸಂತ್ ಗಿಳಿಯಾರವರಿಂದ ಹಿಡಿದು ಅನೇಕ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಇವತ್ತು ಅವನ ಏನು ಬಂಡವಾಳ ಇದೆ ಅದೆಲ್ಲವನ್ನು ಕೂಡ ಬಯಲಿಗೆಳಿದ್ದಾರೆ. ಆದ್ರೆ ನಾನು ಹೇಳ್ತಾ ಇರೋದು ಅವರ ಆ ಷಡ್ಯಂತ್ರಗಾರರ ವಿರುದ್ಧ, ಅರ್ಬನ್ ನಕ್ಸಲರ ವಿರುದ್ಧ, ಅವರೆಲ್ಲರೂ ಅರ್ಬನ್ ನಕ್ಸಲರವರು ನಮ್ಮ ವ್ಯವಸ್ಥೆಯ ಒಳಗಡೆ ನೋಡಿ, ನಾನು ಈಗಲೂ ಹೇಳ್ತೀನಿ, ಪ್ರಜಾಪ್ರಭುತ್ವವೇ ನಾಚುವಂತಹ ಒಂದು ಕೆಲಸವನ್ನ ಮಾಡಿದ್ದು Dharmasthala. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚಿತವಾದ ಸರ್ಕಾರವೊಂದು ಪ್ರಜೆಗಳಿಗೆ ಮಾಡದ ಕೆಲಸವನ್ನ ಧರ್ಮದಿಂದ ಧರ್ಮಕ್ಕಾಗಿ ಧರ್ಮಕ್ಕೋಸ್ಕರ ರಚಿತವಾದ Dharmasthala ಒಂದು ಮಾಡಿತ್ತು ಅನ್ನುವುದು ಸತ್ಯ. ಅದು ಮಾಡಿದೆ, ಅದು ಮಾಡ್ತಾ ಇರುತ್ತೆ. ಅದರ ನಂಬಿಕೆಯನ್ನ ನೀವು ಹಾಳು ಮಾಡ್ತೀವಿ ಅಂತ ಬಂದ್ರೆ, ಷಡ್ಯಂತ್ರ ಮಾಡ್ತೀವಿ ಅಂತ ಬಂದ್ರೆ ಅದ್ರ ವಿರುದ್ಧ ನಮ್ಮ ಹೋರಾಟ ಇದ್ದೇ ಇರುತ್ತೆ, ನಾವು ಮಾಡ್ತೇವೆ ಕೂಡ.
ಈ ಷಡ್ಯಂತರ ಹಿಂದೆ ಯಾರ ಕೈವಾಡ ಇದೆ, ಯಾರಿದ್ದಾರೆ ಪ್ರಭಾವಿಗಳು ಅನ್ನುವಂಥದ್ದು?
ಎಡಪಂಥೀಯ ಎಲ್ಲ ಸಂಘಟನೆಗಳು ಇದಾವೆ, ಎಡಪಂಥೀಯ ಚಿಂತನೆಯನ್ನು ಮಾಡುವ ಎಲ್ಲ ಸಂಘಟನೆಗಳು ಇದೆ.
ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಮೇಲೆ ಹಲ್ಲೆ ಆಯ್ತು, ಏನ್ ಹೇಳ್ತೀರಿ?
ಯೂಟ್ಯೂಬರ್ ಮೇಲೆ ಅಲ್ಲೇ ಆಗಿಲ್ಲ ಅದು. ಈ ದೇಶದ ಸಾರಥಿಗಳು ಅಂತ ಕರೆಸಿಕೊಂಡಿರ್ತಕ್ಕಂಥ, ಈ ದೇಶದ ನರನಾಡಿಗಳು ಅಂತ ಕರೆಸಿಕೊಂಡಿರ್ತಕ್ಕಂಥ ಆಟೋ ಚಾಲಕರ ಮೇಲೆ ವಿನಾಕಾರಣ ಮಾತನಾಡಿ ಅವರನ್ನ ಅತ್ಯಾಚಾರಿಗಳು, ದರೋಡೆಕಾರರು ಅನ್ನುವ ರೀತಿಯಲ್ಲಿ ಮಾತನಾಡಿದಂತ ಒಬ್ಬ ಅಯೋಗ್ಯನ ಮೇಲೆ ಹಲ್ಲೆ ಆಗಿರೋದು. ಯೂಟ್ಯೂಬರ್ಸ್ ಅಂತ ಅಂದ್ರೆ ನಮ್ಮ ಇವರಿದಾರ್ರಿ, ಡಾಕ್ಟರ್ ಬ್ರೋ ಅಂತ ಇದ್ದಾರೆ, ನಿಜವಾದ ಯೂಟ್ಯೂಬರ್. ಅನೇಕರಿದ್ದಾರೆ ಯೂಟ್ಯೂಬರ್ಸ್. ಯಾಕೆ ಯೂಟ್ಯೂಬರ್ಸ್ ಮರ್ಯಾದೆ ಕರಿತೀರಿ? ಯೂಟ್ಯೂಬರ್ಸ್ ಮೇಲೆಲ್ಲ ಆಗಿರೋದು ಅಲ್ಲೇ ಆಗಿರೋದು. ಆಟೋ ಚಾಲಕರನ್ನ ಕೆಟ್ಟ ಶಬ್ದದಿಂದ ಬೈದು ಅತ್ಯಂತ ಕೀಳು ಮಟ್ಟದ ಶಬ್ದವನ್ನ ಬಳಸಿ ಆಟೋಗಳಿಗೆ ಹತ್ತಬೇಡಿ, ಅವರು ದರೋಡೆಕೋರರು, ಮಹಿಳೆಯರು ಆಟೋ ಹತ್ತಿದ್ರೆ ಸೇಫ್ಟಿ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡಿದಂತ ಒಬ್ಬ ಅಯೋಗ್ಯನ ಮೇಲೆ ಹಲ್ಲೆ ಆಗಿದ್ದು.
ನಿಜವಾಗಿ ಧರ್ಮಸ್ಥಳದಲ್ಲಿ ಅನ್ಯಾಯ ಆಗಿದೆ, ಅಕ್ರಮಗಳಾಗಿದೆ, ಒಂದು ಎಲ್ಲಾದ್ರೂ ಕೊಲೆ ಆಗಿದೆ ಅಂತಂದ್ರೆ ನೀವು ಅದ್ರ ಪರವಾಗಿ ನಿಲ್ತ ಅಂದ್ರೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ಪುನೀತ್ ಅವರು ಸಹಾಯ ಮಾಡ್ತಾರೆ ಅಥವಾ ಅದರ ಪರವಾಗಿ ಇರ್ತಾರೆ ಅನ್ನುವಂಥದ್ದು ಸಂದೇಶನ ಹೇಗೇನ?
ಧರ್ಮಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಕೊಲೆ ಆಗಿಲ್ಲ, ಆಗೋದಿಲ್ಲ, ಆಗೋಕ್ ಬಿಡೋದು ಇಲ್ಲ. Dharmasthala ಅನ್ನುವ ನೀವು ಏನಾಗಿದೆ, ಈ ಗ್ರಾಮಕ್ಕೆ Dharmasthala ಅಂತ ಹೆಸರು ಬಂದಿದೆ, ಆಯ್ತಾ? ಆ ಗ್ರಾಮದ ಪಾಂಗಳದಲ್ಲಿ ಒಂದು ಅತ್ಯಾಚಾರ ಆಗಿ ಸೌಜನ್ಯ ಅನ್ನೋ ತಾಯಿ ನಾವು ಸೌಜನ್ಯ ತಾಯಿ ಅಂತ ಕರಿತೀವಿ. ಸೌಜನ್ಯಾಳ ಅತ್ಯಾಚಾರವಾಗಿ ಅಲ್ಲಿ ಆಕೆ ತನ್ನ ಕೊನೆಯ ಉಸಿರನ್ನು ಎಳೆದಿದ್ದಾಳೆ. ಆಕೆಯ ನ್ಯಾಯಕ್ಕಾಗಿ ನಾನು ಮಾತ್ರ ಅಲ್ಲ, ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಯೂ ನಿಲ್ಲಬೇಕು, ನಾವು ನಿಲ್ತೇವೆ. ಆದ್ರೆ ಇದನ್ನ ಧರ್ಮಸ್ಥಳಕ್ಕೆ ಲಿಂಕ್ ಮಾಡುವ ಕೆಲಸವಾದ್ರೆ ಅದಕ್ಕೆ ವಿರೋಧ ಇದ್ದೇ ಇರ್ತವೆ. ಅದ್ ನಾವ್ ಹೇಳೋದೇನಂದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ಅಲ್ಲಿ ನೋಡಿ ಏನಾಗುತ್ತೆ, Dharmasthala ಅನ್ನುವುದು ಅದೇನು ಏಕಾಧಿಪತ್ಯವಾಗಿ ಇರ್ತಕ್ಕಂಥದ್ದಲ್ಲ, ಅಲ್ಲೂ ಕಾನೂನು ಇದೆ. ಅಲ್ಲೂ ಕೂಡ Dharmasthala ಅನ್ನೋ ಗ್ರಾಮದಲ್ಲಿ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ನು ಇದೆ. ಈಗ ಅವನು ತೆಗ್ದಿರೋ ಸ್ಥಳಗಳು, ಊತಿದೀವಿ ಎನ್ನುವ ಸ್ಥಳಗಳೆಲ್ಲವೂ ಸರ್ಕಾರದ ಆಡಳಿತದಲ್ಲಿ ಬರ್ತಕ್ಕಂಥ ಸ್ಥಳಗಳೇ. ಏನ್ ಸರ್ಕಾರ ಏನ್ ಮಾಡ್ತೈತೆ? ಬಿಗಿ ಬಂದೋಬಸ್ತ್ ಹಾಕೊಳ್ಳಿ. ನೀವು ಅಲ್ಲಿ ಸೆಕ್ಯೂರಿಟಿ ಕೊಡ್ಬೇಕಾಗಿರೋದು, CCTV ಹಾಕ್ಬೇಕಾಗಿರೋದು, ನೀವು ಅಲ್ಲಿಗೆ ಬೇಕಾಗಿರೋ ಎಲ್ಲ ಭದ್ರತೆ ಮಾಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. Dharmasthala ಅಂತ ಅಂದ್ರೆ ಕ್ಷೇತ್ರದ ಒಳಗೆ ಏನಾದ್ರೂ ಆದ್ರೆ ಮಾತ್ರ ಅದಕ್ಕೆ ನಾವು ಜವಾಬ್ದಾರಿ, ಕ್ಷೇತ್ರದ ಹೊರಗಾಗೋದಕ್ಕೂ ನಾವು ಜವಾಬ್ದಾರಿ ಅಲ್ಲ, ಅದು ನಿಮ್ಮ ಜವಾಬ್ದಾರಿ. ಸರ್ಕಾರ ಅದಕ್ಕೆ ಬೇಕಾದಂತ ಈ ಕೂಡಲೇ ಧರ್ಮಸ್ಥಳದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ನೀಟಾಗಿ ನೀವು ಅದನ್ನ ಅದಕ್ಕೆ ಬೇಕಾದಂತ ಏನು ವ್ಯವಸ್ಥೆ ಬೇಕೋ ಅದೆಲ್ಲವನ್ನು ಕೂಡ ಸರ್ಕಾರ ಮಾಡಲೇಬೇಕು. ನೀವು ಅಲ್ಲಿ Dharmasthala ನೋಡ್ಕೊಳ್ತಾರೆ, ಅದು ಪ್ರೈವೇಟ್ ಆರ್ಗನೈಸೇಷನ್ ಅಂತೇಳಿ ಸುಮ್ಮನೆ ಆಗೋಂಗಿಲ್ಲ. ನಿಮ್ಮದ್ದು ಕಾಡಲ್ಲಿ ಈಗ ಅವ್ನು ಕರ್ಕೊಂಡೋಗಿ ತೋರಿಸಿರೋದು ನಿಮ್ಮ ಸರ್ಕಾರಿ ಜಾಗದಲ್ಲಿ. ಸರ್ಕಾರಿ ಜಾಗದಲ್ಲಿ ಯಾರೋ ಬಂದು ಉಳ್ತಾರೆ ಅಂತ ಹೇಳ್ತಾನೆ, ಅವನು ಯಾರೋ ತೋರಿಸ್ತಾನೆ ಅನ್ನೋದಾದ್ರೆ ಸರ್ಕಾರಿ ಜಾಗದಲ್ಲಿ ನೀವು ಭದ್ರತೆ ಮಾಡ್ಕೋಬೇಕಾಗಿರೋದು ಅರಣ್ಯ ಇಲಾಖೆ ಕೆಲಸ. ಯಾಕ್ರಿ ಫೆನ್ಷನ್ ಹಾಕಿಲ್ಲ ನೀವು? ಹೆಂಗ್ ಬಿಟ್ರಿ ಒಳಗಡೆ ಯಾರೋ ಒಬ್ಬನ್ನ? ನಿಮ್ ತಪ್ಪದು. ಅದನ್ನ ಯಾಕೆ ನಮ್ಮ ಕ್ಷೇತ್ರಕ್ಕೆ ಕೇಳ್ತೀರಿ? ಕ್ಷೇತ್ರಕ್ಕೂ ಇದಕ್ಕೆ ಯಾವ ಲಿಂಕು ಇಲ್ಲ. ನೀವು ಕ್ಷೇತ್ರಕ್ಕೆ ಲಿಂಕ್ ಮಾಡಿದಾಗ ಮಾತ್ರ ನಾವು ಎಂಟ್ರಿ ಆಗ್ತಾ ಇದೀವಿ. ನೀವು ಅದನ್ನ ಕ್ಷೇತ್ರಕ್ಕೆ ಲಿಂಕ್ ಮಾಡಬೇಡಿ. ಕ್ಷೇತ್ರ ಇದರಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ಕ್ಷೇತ್ರದಲ್ಲಿ ಯಾವ ಕೊಲೆನೂ ಆಗಿಲ್ಲ.
ಓಕೆ, ಅನಾಮಿಕ ಮೊದಲು ಕೊಟ್ಟಿದಂತಹ ದೂರಿನನ್ವಯ ಅಂದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಅಲ್ಲಿ ಸಾಕ್ಷಿಗಳು ಸಿಗ್ಲಿಲ್ವಾ ಅಥವಾ ಸಿಕ್ತಾ ಅನ್ನುವಂಥದ್ದು?
ಅದನ್ನ SIT ಹೇಳ್ಬೇಕು, ನಾನು ಹೇಳಕ್ಕಾಗಲ್ಲ. SIT ಹೇಳ್ಬೇಕು, ಹೋಮ್ ಮಿನಿಸ್ಟರ್ ಹೇಳ್ಬೇಕು, ಗೃಹ ಮಂತ್ರಿಗಳು ಹೇಳ್ಬೇಕು. ನಮಗಂತೂ ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದ್ದಿದ್ರು ನಮಗೇನು ಇದೇನಲ್ಲ, ಯಾಕೆಂದ್ರೆ ಅಲ್ಲಿ ಅನಾಥ ಶವಗಳ ಇದಾಗಿರುತ್ತೆ. ತನಿಖೆ ಆಗಿ ಅದೇನೋ ಅಲ್ಲಿ ಕ್ಷೇತ್ರದ ನೋಡಿ, ನಾನು ಹೇಳದ್ನಲ್ಲ, ಕ್ಷೇತ್ರಕ್ಕೂ ಇದಕ್ಕೂ ಲಿಂಕ್ ಇಲ್ಲ ಅಂತ. ಅಕಸ್ಮಾತ್ ಆ ಭಾಗಗಳಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರು ಅದದ್ದು ಹೊಣೆಗಾರಿಕೆ ಸರ್ಕಾರ ಹೊರ್ಬೇಕು. ನಾವ್ಯಾಕೆ ಹೊರೋಣ? ಕ್ಷೇತ್ರದವ್ರು ಯಾಕೆ ಹೊರೋಣ?
ಯಾರು ಕ್ಷೇತ್ರವನ್ನ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿರೋದು ಯಾರು?
ಎಡಪಂಥೀಯ ಚಿಂತಕರು, ಎಡಪಂಥೀಯ ವಾದಿಗಳು. ಧರ್ಮ ಅಂದ್ರೆ ಈ ಯಾರು ಸನಾತನ ಧರ್ಮವನ್ನು ವಿರೋಧಿಸ್ತಾರೋ, ಯಾರು ಸನಾತನವನ್ನು ವಿರೋಧಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಕ್ಷೇತ್ರದ ವಿರುದ್ಧ ಇದ್ದಾರೆ.
ಈ ನಿಟ್ಟಿನಲ್ಲಿ ನಿಮ್ಮ ಕಾರ್ಯಕ್ರಮಗಳ ಅಥವಾ ಉಳಿಸುವಂತಹ ಕಾರ್ಯಕ್ರಮ ಇವತ್ತು ಟೌನ್ ಅಲ್ಲಿ ಇರುವಂತದ್ದು, ಮುಂದಿನ ನಡೆ ಅನ್ನುವಂಥದ್ದು.
ಮುಂದಿನ ನಡೆ ನಾನು ಮತ್ತೆ ಮತ್ತೆ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಯಾರು ಈ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೋ ಅವರ ವಿರುದ್ಧ ನೀವು ಕ್ರಮ ಜರುಗಿಸ್ಲಿಲ್ಲ ಅಂದ್ರೆ, ಅವರು ಮತ್ತೆ ಇದೇ ರೀತಿ ಮಾತುಗಳನ್ನು ಮುಂದುವರಿಸಿದ್ರೆ ಕರ್ನಾಟಕದಲ್ಲಿ ಬಹಳ ಉಗ್ರವಾದಂತ ಪ್ರತಿಭಟನೆ ಮಾತ್ರ ಅಲ್ಲ, ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಹಿಂದೂ ಸಂಘಟನೆಗಳು ಮುಂದಾಗಬೇಕಾಗತ್ತೆ.
ನಾನು ದಯವಿಟ್ಟು ಮತ್ತೆ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅವರ ಧ್ವನಿಗಳನ್ನ ಅವ್ರು ಹೇಳಿದಂತೆಲ್ಲ ಕುಣಿದಾಗಿದೆ ಸರ್ಕಾರ. ಈಗ ಮುಂದೆ ನೀವು ಅವರನ್ನ ನಿಗಾ ವಹಿಸಿ ಅವರಿಗೆ ನೀವು ಕೊನೆ ಇದಕ್ಕೊಂದು ಇತಿಶ್ರೀ ಆಡ್ಲಿಲ್ಲ ಅಂತ ಅಂದ್ರೆ ನಾವು ಅದಕ್ಕೆ ಕೊನೆ ಆಡ್ತೇವೆ.
ಇದಿಷ್ಟು Puneeth Kerehalli ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.